ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ನಲವತ್ತೆರಡು. ಕೈಯಲ್ಲಿ ಗಾಜಿನ ಲವ್ ಬರ್ಡ್ಸ್ ಹಿಡಿದವನ ಮನದಲ್ಲಿ ಅರಿಯದ ಭಾವನೆಗಳ ಜೊತೆಗೆ ಕೋಲಾಹಲ ಉದ್ಭವವಾಗಿತ್ತು. ತನ್ನ ಹೃದಯದಲ್ಲಿ ಯಾರಿಗೂ ಜಾಗ ಕೊಡದವನು ಶರದಿಯನ್ನು ಅಲ್ಲಿ ಕೂರಿಸಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವನು ಅವಳಿಗೆ ಆ ಲವ್ ಬರ್ಡ್ಸ್ಗಳನ್ನು ಕೊಟ್ಟು ತನ್ನ ಪ್ರೇಮ ನಿವೇದನೆಯನ್ನು ಮಾಡಬೇಕು ಎಂದು ಯೋಚಿಸಿ ಆ ಲವ್ ಬರ್ಡ್ಸ್ ತಂದಿದ್ದನು. ಆದರೆ ಈಗ ಅವನಿಗೆ ಅವಕಾಶವೇ ಸಿಗಲಿಲ್ಲ. ಅವನು ಪ್ರೀತಿಯನ್ನು ಅವಳಿಗೆ ಹೇಳಬೇಕು ಎನ್ನುವ ವೇಳೆಗಾಗಲೇ ಇಬ್ಬರ ಮಧ್ಯವೂ ತಪ್ಪು ಗ್ರಹಿಕೆ, ಮನಸ್ತಾಪ, ಜಗಳ ಉಂಟಾಯಿತು. ಇದರಿಂದ ತಾನು ಕೂಡ ಪ್ರೀತಿಯನ್ನು ಅವಳಿಗೆ ಹೇಳದೆ ಮನದಲ್ಲಿಯೇ ಬಚ್ಚಿಟ್ಟನು. ಈಗ ಆ ಮನಸ್ತಾಪವನ್ನು ಸರಿದೂಗಿಸುವ ಪ್ರಯತ್ನ ಇಬ್ಬರೂ ಕೂಡ ಮಾಡುತ್ತಿಲ್ಲ. ಆ ಲವ್ ಬರ್ಡ್ಸ್ಗಳನ್ನು ಒಮ್ಮೆ ಸವರಿ ಶರದಿ ಎಡೆಗೆ ನೋಡಿದರೆ ಅವಳು ಏಸಿಯಿಂದ ಬರುತ್ತಿದ್ದ ಗಾಳಿಗೆ ಹೆಚ್ಚು ಚಳಿಯಾಗಿ ಮುದುಡುತ್ತಿರುವುದು ಅವನ ಅರಿವಿಗೆ ಬಂದಿತ್ತು. ಅದೇ ಲವ್ ಬರ್ಡ್ಸ್ಗಳನ್ನು ಮತ್ತೆ ಅದೇ ಸ್ವಸ್ಥಾನದಲ್ಲಿ ಇರಿಸಿ ಅದರ ಮುಂದೆ ಬಟ್ಟೆಗಳನ್ನು ಮರೆ ಮಾಡಿ ಕೈಗೆ ಸಿಕ್ಕ ಬಟ್ಟೆಯನ್ನು ತೆಗೆದುಕೊಂಡು ತನ್ನ ಬಟ್ಟೆಯನ್ನು ಬದಲಿಸಿ ಬಂದವನು ಹೆಚ್ಚಾಗಿದ್ದ ಎಸಿಯ ಪಾಯಿಂಟ್ ಕಡಿಮೆ ಮಾಡಿ ಅವಳಿಗೆ ಒದುಪನ್ನು ಒದಿಸಿ ಅವಳ ಪಕ್ಕವೇ ಬಂದು ಮಲಗಿದ. ಅವನು ಒದುಪನ್ನು ಒದಿಸುತ್ತಿದ್ದ ಹಾಗೆ ಅದನ್ನು ಗಟ್ಟಿಯಾಗಿ ಹಿಡಿದು ಪುಟ್ಟ ಗುಬ್ಬಿಯ ಮರಿಯಂತೆ ಮುದುಡಿ ಅವನ ಅತಿ ಸಮೀಪದಲ್ಲಿ ಬಂದು ಮಲಗಿದಳು. ಅದನ್ನು ನೋಡಿದವನ ತುಟಿ ಅರಳಿದವು. ಎಚ್ಚರವಾಗಿದ್ದಾಗ ಅದೆಷ್ಟು ಮಾತನಾಡುತ್ತಾಳೆ, ಈಗ ನೋಡಿದರೆ ಗುಬ್ಬಿಯಂತೆ ಮಲಗಿದ್ದಾಳೆ ಎಂದು ಹೇಳುತ್ತಲೇ ಅವಳ ಕೆನ್ನೆ ಮೇಲೆ ಬಂದಂತಹ ಮುಂಗುರುಳನ್ನು ಹಿಂದೆ ಸರಿಸಿ ಮೃದುವಾಗಿ ಅವಳ ಕೆನ್ನೆ ಮೇಲೆ ಕೈ ಆಡಿಸಿದನು. ಅದೇನೋ ಹಿತವಾದ ಅನುಭವ ಅವನಿಗೆ. ತಕ್ಷಣಕ್ಕೆ ಎಚ್ಚೆತ್ತವನು, ಏನು ಮಾಡುತ್ತಿದ್ದೇನೆ ನಾನು, ಈಗ ಏನಾದರೂ ಇವಳು ಎಚ್ಚರವಾದರೆ ದುರ್ಗಿಯಾಗುತ್ತಾಳೆ ಅಷ್ಟೇ ಎಂದುಕೊಂಡವನು ಮಗ್ಗಲು ಬದಲಾಯಿಸಿ ಕಣ್ಣು ಮುಚ್ಚಿದನು. ಹೂವಿನಂತಹ ಹಾಸಿಗೆಯ ಮೇಲೆ ಮಲಗಿದವಳಿಗೆ ಈಗ ಗಟ್ಟಿಗೆ ಹಾಸಿಯ ಹಾಸಿಗೆಯ ಮೇಲೆ ಮಲಗಲು ಬಹಳವೇ ಕಷ್ಟವಾಗುತ್ತಿತ್ತು. ಐದು ನಿಮಿಷ ಒಂದೆಡೆಗೆ ಮಗ್ಗಲು ಬದಲಾಯಿಸಿದರೆ ಇನ್ನು ಐದು ನಿಮಿಷ ಇನ್ನೊಂದೆಡೆಗೆ ಮಗ್ಗಲು ಬದಲಾಯಿಸುತ್ತಿದ್ದಳು ಆರಾಧ್ಯ. ಇದಿಷ್ಟೇ ಆಗಿದ್ದಿದ್ದರೆ ಹೇಗೋ ಅನುಸರಿಸಿಕೊಂಡು ಮಲಗುತ್ತಿದ್ದಳೇನೋ. ಆದರೆ ಅವಳಿಗೆ ಫ್ಯಾನ್ ಗಾಳಿ ಆಗದೆ ಉಸಿರು ಕಟ್ಟಿದಂತಾಗುತ್ತಿತ್ತು. ಉಸಿರಾಡಲು ಸಹ ಕಷ್ಟವಾಗುತ್ತಿತ್ತು ಅವಳಿಗೆ. ಎಷ್ಟೇ ಮಲಗಲು ಪ್ರಯತ್ನ ಪಟ್ಟರೂ ಸಹ ನಿದ್ದೆ ದೂರದ ಮಾತಾಗಿತ್ತು.
ಕಷ್ಟವಾಗಿ ಎದ್ದು ಕುಳಿತು ಟೇಬಲ್ ಮೇಲೆ ಬಾಟಲಿ ಇದ್ದ ನೀರನ್ನು ತೆಗೆದು ಘಟಘಟ ಕುಡಿದು ಬಿಟ್ಟಳು. ಇಷ್ಟರವರೆಗೆ ಅವಳು ಒದ್ದಾಡುತ್ತಿದ್ದುದನ್ನು ಗಮನಿಸುತ್ತಲೇ ಇದ್ದವನು ಅವಳನ್ನು ಏನೂ ಕೇಳದ ಹಾಗೆ ಸುಮ್ಮನಿದ್ದ. ಆದರೆ ಅವಳು ಯಾವಾಗ ಎದ್ದು ಕುಳಿತು ನೀರು ಕುಡಿದಳೋ ಆಗ ಅವನು ಕೂಡ ಎದ್ದು ಕುಳಿತವನು, ಯಾಕೆ, ಏನಾಯಿತು, ನಿದ್ದೆ ಬರುತ್ತಿಲ್ಲವಾ ಎಂದನು. ಇಲ್ಲ, ಯಾಕೋ ಈ ಹಾಸಿಗೆಯ ಮೇಲೆ ಮಲಗಲು ಆಗುತ್ತಿಲ್ಲ. ಅಲ್ಲದೆ ನನಗೆ ಫ್ಯಾನ್ ಗಾಳಿ ಆಗುತ್ತಿಲ್ಲ, ಉಸಿರು ಕಟ್ಟಿದ ಹಾಗೆ ಆಗುತ್ತಿದೆ, ಏನೇ ಮಾಡಿದರೂ ನಿದ್ದೆ ಬರುತ್ತಿಲ್ಲ ಎಂದಳು. ಅವಳ ಮಾತು ಕೇಳಿ ಇವನ ಮನ ನೊಂದು ಹೋಯಿತು. ಅವಳಿಗೆ ಯಾಕೆ ಹೀಗೆ ಆಗುತ್ತಿದೆ ಎಂದು ತಿಳಿಯದೆ ಇರುವವನಲ್ಲ ಅವನು. ಅವಳು ಹಾಗೆನ್ನುತ್ತಿದ್ದ ಹಾಗೆ ಕೋಣೆಯ ಲೈಟು ಹಾಕಿ ಕಿಟಕಿಯನ್ನು ತೆರೆದಿದ್ದನು. ಇಲ್ಲಿ ಒಂದೇ ಒಂದು ನಿಮಿಷ ಆ ಕಿಟಕಿಯ ಬಳಿ ನಿಲ್ಲಿ, ನಿಮಗೆ ಉಸಿರಾಡಲು ಸ್ವಲ್ಪ ಸಹಾಯವಾಗಬಹುದು ಎಂದನು. ಅವನ ಮಾತಿಗೆ ಸರಿ ಎಂದು ತಲೆಯಾಡಿಸಿದವಳು ಕಿಟಕಿಯ ಬಳಿ ಹೋಗಿ ಹೊರಗೆ ನಿಂದ ಬೀಸುತ್ತಿದ್ದ ತಂಗಾಳಿಗೆ ಮುಖ ಒಡ್ಡಿ ನಿಂತಳು. ಇಬ್ಬರು ಪ್ರತ್ಯೇಕ ಉಡುಪನ್ನು ಹೊದ್ದುಕೊಳ್ಳುತ್ತಿದ್ದರಿಂದ ತಾನು ಹೊದ್ದುಕೊಳ್ಳುತ್ತಿದ್ದ ಉಲ್ಲನ್ ರಗ್ಗನ್ನು ಕೈಗೆ ತೆಗೆದುಕೊಂಡು ಅದನ್ನು ಹಾಸಿಗೆಯ ರೂಪದಲ್ಲಿ ಮಡಿಸಿ ಅವಳು ಮಲಗಿರುವ ಜಾಗಕ್ಕೆ ಹಾಸಿದನು. ಅವನು ತಾನು ಮಲಗಲು ಹಾಸಿಗೆ ರೆಡಿ ಮಾಡುತ್ತಿದ್ದುದನ್ನು ನೋಡಿ ಖುಷಿಯಾದವಳು ಹಾಗೆ ತಕ್ಷಣಕ್ಕೆ ಏನನ್ನು ನೆನೆದವಳು, ನೀವು ಹೊದ್ದುಕೊಳ್ಳುವ ಬೆಡ್ಶೀಟನ್ನು ನನಗೆ ಹಾಸಿದ್ದೀರಲ್ಲ, ನೀವು ಏನು ಹೊದ್ದುಕೊಳ್ಳುತ್ತೀರಾ ಎಂದಳು. ಪರವಾಗಿಲ್ಲ, ನನಗೇನು ಬೆಡ್ಶೀಟ್ ಬೇಡ, ನೀವು ಮಲಗಿ ಎಂದು ಹೇಳಿ ಮತ್ತೆ ಲೈಟ್ ಆಫ್ ಮಾಡಿ ತನ್ನ ಜಾಗದಲ್ಲಿ ಮಲಗಿದನು. ಅವನು ಪ್ರತಿ ಕ್ಷಣ ತೋರುವ ಈ ಕಾಳಜಿಗೆ ಅವಳ ಪ್ರೀತಿ ಹೆಚ್ಚುತ್ತಲೇ ಇತ್ತು. ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಹೇಳುತ್ತಾನೇ ಇದ್ದಾರೆ, ಆದರೆ ಈ ನಿಮ್ಮ ಕಾಳಜಿಯನ್ನು ಪ್ರೀತಿ ಎನ್ನದೆ ಇನ್ನೇನು ಹೇಳಬೇಕು? ಇನ್ನು ಎಷ್ಟು ದಿನ ನೀವು ನಿಮ್ಮ ಎದೆಯಲ್ಲಿರುವ ಪ್ರೀತಿಯನ್ನು ಮುಚ್ಚಿಡುತ್ತೀರಾ ಎಂದು ನಾನು ನೋಡುತ್ತೇನೆ ಎಂದು ತನಗೆ ಬೆನ್ನಾಕಿ ಮಲಗಿದ್ದವನನ್ನು ನೋಡಿಕೊಂಡೇ ಮನದಲ್ಲಿ ಹೇಳಿಕೊಂಡಿದ್ದಳು. ರಾತ್ರಿ ನಿದ್ದೆ ಬರದೆ ತಡವಾಗಿ ಮಲಗಿದ್ದರೂ ಸಹ ಬೆಳಗ್ಗೆ ಬೇಗ ಎಚ್ಚರವಾಗಿತ್ತು ಅವಳಿಗೆ. ಅವಳ ಮನೆಯಲ್ಲಿ ಎಷ್ಟು ಬೇಗ ಎಂದಿಗೂ ಎದ್ದಿರಲಿಲ್ಲ ಅವಳು. ರಿಷಿ ಇನ್ನೂ ಮಲಗಿರುವಾಗಲೇ ಎದ್ದು ಸ್ನಾನ ಮಾಡಿ ಅಡಿಗೆ ಮನೆಗೆ ಬಂದಿದ್ದಳು. ತಿಂಡಿ ಮಾಡುವುದು ತಡವಾದರೆ ಮಗ ಆಫೀಸಿಗೆ ಹೋಗುವುದು ತಡವಾಗುತ್ತದೆ ಎಂದು ಪ್ರತಿದಿನ ಬೇಗನೆ ಎದ್ದು ತಿಂಡಿ ಮಾಡುತ್ತಿದ್ದರು ವಸುಂಧರ. ಇಂದು ಕೂಡ ಬೇಗನೆ ಎದ್ದು ಅಡಿಗೆ ಮನೆಯಲ್ಲಿ ಆಗಲೇ ತಿಂಡಿಗೆ ತಯಾರು ಮಾಡುತ್ತಿದ್ದರು. ಅಡಿಗೆ ಮನೆಗೆ ಬಂದ ಸೊಸೆಯನ್ನು ನೋಡಿ, ಆರಾಧ್ಯ, ಕಾಫಿ ಮಾಡಿಕೊಡ್ಲಾ ಎಂದರು. ಹ್ಞೂ ಅತ್ತೆ, ಮಾಡಿಕೊಡಿ ಎಂದು ಹೇಳುತ್ತಲೇ ಅಡಿಗೆ ಮನೆಯ ಶೆಲ್ಪಿಗೆ ಹೊರಗೆ ನಿಂತಳು. ಕಾಫಿ ಮಾಡಿ ಇವಳ ಕೈಗೆ ಕೊಡುತ್ತಿದ್ದ ಹಾಗೆ ಒಂದು ಗುಟುಕು ಕುಡಿದವಳು, ಅತ್ತೆ ನೀವು ತುಂಬ ಚೆನ್ನಾಗಿ ಕಾಫಿ ಮಾಡುತ್ತೀರಾ, ನನಗೆ ಕಾಫಿ ಅಂದರೆ ಇಷ್ಟ, ಆದರೆ ಮಮ್ಮಿ ಕಾಫಿ ಕುಡಿಯಲು ಬಿಡುತ್ತಿರಲಿಲ್ಲ, ಯಾವಾಗಲೂ ಬೂಸ್ಟ್ ಇಲ್ಲ ಹಾರ್ಲಿಕ್ಸ್ ಕೊಡುತ್ತಿದ್ದರು, ಆದರೂ ನಾನು ಅವರ ಕಣ್ತಪ್ಪಿಸಿ ಸೀತಮ್ಮನಿಂದ ಕಾಫಿ ಮಾಡಿಸಿಕೊಂಡು ಕುಡಿಯುತ್ತಿದ್ದೆ ಎಂದು ನಗುತ್ತಲೇ ಹೇಳಿದಳು. ಅವರು ತನ್ನ ಅತ್ತೆ ಎನ್ನುವ ಭಯ ಆಗಲಿ ಅಂಜಿಕೆ ಆಗಲಿ ಅವಳಲ್ಲಿ ಸ್ವಲ್ಪವೂ ಇರಲಿಲ್ಲ. ಅವರು ಹೇಳುವುದು ನಿನ್ನ ಒಳ್ಳೆಯದಕ್ಕೆ ಅಲ್ವಾ ಆರಾಧ್ಯ, ನಿನ್ನ ಆರೋಗ್ಯ ಚೆನ್ನಾಗಿ ಇರಲಿ ಎಂದು ಹಾಗೆ ಹೇಳುತ್ತಿದ್ದರು ಎಂದು ವಸುಂಧರ ಅವರು ಹೇಳಿದರೆ, ಅತ್ತೆ ಅದು ಬಾಯಿಗೆ ಸ್ವಲ್ಪವೂ ರುಚಿ ಸಿಗುತ್ತಿರಲಿಲ್ಲ ಗೊತ್ತಾ, ಆದರೂ ಮಮ್ಮಿ ಬಲವಂತ ಮಾಡಿ ಕುಡಿಸುತ್ತಿದ್ದರು, ಅದನ್ನು ಕುಡಿಯುತ್ತಿದ್ದರೆ ಏಸಿಗೆ ಆಗುವುದು ಗೊತ್ತಾ ಎಂದು ಮುಖ ಕಿವುಚುತ್ತಲೇ ಹೇಳಿದಳು. ಆರಾಧ್ಯ, ಆರೋಗ್ಯಕ್ಕೆ ಒಳ್ಳೆಯದು ಯಾವುದು ಬಾಯಿಗೆ ರುಚಿಸುವುದಿಲ್ಲ, ಹಾಗೆ ಬಾಯಿಗೆ ರುಚಿಸುವುದು ಯಾವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಎಲ್ಲರೂ ಸಿಹಿಯನ್ನೇ ಇಷ್ಟಪಡುತ್ತಾರೆ, ಆದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದೇ ಕಹಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆದರೆ ಅದನ್ನು ಯಾರೂ ತಿನ್ನುವುದಿಲ್ಲ ಎಂದರೆ, ಅತ್ತೆ ನೀವು ಕೂಡ ನನ್ನ ಮಮ್ಮಿಯ ಹಾಗೆ ಮಾತನಾಡುತ್ತೀರಾ, ಅವರು ಕೂಡ ಹೀಗೆ ಏನಾದರೂ ಒಂದು ಹೇಳಿ ಕುಡಿಸುತ್ತಿದ್ದರು ಎಂದಳು. ಎಲ್ಲರನ್ನೂ ತಾಯಿ ಎನ್ನುವುದಕ್ಕಿಂತ ಸ್ಪಂದನ ಅವರನ್ನು ನಿಜವಾದ ತಾಯಿ ಎಂದು ಹೇಳಬಹುದು. ತನ್ನ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ ಎಂದರೂ ಇವಳಿಗೆ ಅದೆಷ್ಟು ಪ್ರೀತಿ ನೀಡಿ ಬೆಳೆಸಿದ್ದಾರೆ. ನಿಜವಾಗಲೂ ಆ ತಾಯಿ ಹೃದಯ ದೊಡ್ಡದು ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದರು ವಸುಂಧರ. ಅತ್ತೆ ಇವತ್ತು ಏನು ತಿಂಡಿ ಮಾಡುತ್ತಿದ್ದೀರಾ ಎಂದಳು. ಬಿಸಿಬೇಳೆಬಾತ್ ಮಾಡುತ್ತಿದ್ದೇನೆ ಎಂದು ಹೇಳುತ್ತಲೇ ತರಕಾರಿ ಕತ್ತರಿಸುವುದರಲ್ಲಿ ನಿರತರಾದರು. ಅತ್ತೆ ಹಾಗಾದರೆ ನೀವು ಹೇಗೆ ಮಾಡುವುದು ಎಂದು ಹೇಳಿಕೊಡಿ, ನಾನು ಹಾಗೆ ಮಾಡುತ್ತೇನೆ ಎಂದಳು. ಅಡಿಗೆ ಕಲಿಯಲು ಈಗೇನು ಅವಸರ ಆರಾಧ್ಯ, ನಿಧಾನವಾಗಿ ಕಲಿತರೆ ಆಯಿತು, ಈಗ ನಾನು ತಿಂಡಿ ಮಾಡುತ್ತೇನೆ ಬಿಡು ಎಂದರು. ಈಗ ಅವಳು ಮಾಡಿದರೆ ತಡವಾಗುತ್ತದೆ ಎನ್ನುವ ಆಲೋಚನೆ ಅವರದು. ನೀವು ಹೀಗೆ ಹೇಳುತ್ತಿದ್ದರೆ ನಾನು ಕಲಿಯುವುದು ಯಾವಾಗ ಅತ್ತೆ, ಪ್ಲೀಸ್ ನನಗೂ ಹೇಳಿಕೊಡಿ, ನಾನು ಕಲಿಯುತ್ತೇನೆ ಎಂದು ಮುಖ ಚಿಕ್ಕದು ಮಾಡಿ ಹೇಳಿದಳು. ಅವಳು ಹೇಳಿದ ರೀತಿಗೆ ಅವಳ ಮುಗ್ಧ ಮಾತುಗಳಿಗೆ ಬೇಡ ಎನ್ನಲು ಮನಸ್ಸಾಗದೆ, ಸರಿ ನಾನು ಹೇಳಿಕೊಟ್ಟ ಹಾಗೆ ಮಾಡು, ಆದರೆ ತರಕಾರಿಯನ್ನು ನಾನೇ ಹೆಚ್ಚಿಕೊಡುತ್ತೇನೆ ಎಂದರು. ಅವಳಿಗೆ ಚಾಕು ಕೂಡ ಹಿಡಿಯಲು ಬರುವುದಿಲ್ಲ ಎಂದು ಅವರಿಗೂ ಕೂಡ ಗೊತ್ತು. ಸರಿ ಇವತ್ತು ನೀವು ಹೆಚ್ಚಿಕೊಡಿ, ಆದರೆ ಇನ್ನೊಂದು ದಿನ ನಾನೇ ಹೆಚ್ಚಿಕೊಂಡು ಮಾಡುತ್ತೇನೆ ಎಂದಳು. ಅವಳ ಮಾತಿಗೆ ನಗುತ್ತಲೇ ಆಯಿತು ಎಂದು ತಲೆಯಾಡಿಸಿದರು.
ವಸುಂಧರ ಅವರು ತರಕಾರಿಗಳನ್ನು ಹೆಚ್ಚಿ ಒಂದು ಬದಿಗೆ ಇರಿಸಿದವರು ಅವಳ ಪಕ್ಕವೇ ನಿಂತು ಬಿಸಿಬೇಳೆಬಾತ್ ಹೇಗೆ ಮಾಡುವುದು ಎಂದು ಹೇಳಿಕೊಡುತ್ತಿದ್ದರು. ಅವರು ಹೇಳಿದ ಹಾಗೆ ಎಲ್ಲವನ್ನೂ ಮಾಡುತ್ತಿದ್ದಳು. ನಮ್ಮಲ್ಲಿ ಶ್ರದ್ಧೆ ಇದ್ದರೆ ಏನು ಬೇಕಾದರೂ ಬೇಗ ಕಲಿಯಬಹುದು ಎಂದು ಆರಾಧ್ಯ ತೋರಿಸುತ್ತಿದ್ದಳು. ಅಡಿಗೆ ಕಲಿಯುವ ಅವಳ ಶ್ರದ್ಧೆ ನೋಡಿ ವಸುಂಧರ ಅವರ ಮನಸ್ಸು ತುಂಬಿ ಬಂದಿತ್ತು. ಶ್ರೀಮಂತರ ಮನೆಯ ಹುಡುಗಿ ನಿಮ್ಮ ಮನೆಗೆ ಹೊಂದಿಕೊಳ್ಳುತ್ತಾಳಾ ಎಂದು ಕೇಳಿದ ಸಂಬಂಧಿಕರ ಪ್ರಶ್ನೆಗೆ ಅಂದು ಏನು ಉತ್ತರಿಸುವುದು ಎಂದು ತಿಳಿದಿರಲಿಲ್ಲ ಅವರಿಗೆ. ಹಾಗೆ ಇಷ್ಟು ವರ್ಷ ಗಂಡ ಸರಿಯಿಲ್ಲ ಅಂದರೂ ಏನೇ ಕಷ್ಟ ಬಂದರೂ ಜವಾಬ್ದಾರಿಯಿಂದ ಮಕ್ಕಳನ್ನು ಸಾಕಿಕೊಂಡು ಬಂದಿದ್ದರು. ಹಾಗಿದ್ದಾಗ ಶ್ರೀಮಂತರ ಮನೆಯ ಸೊಸೆ ಬಂದು ಎಲ್ಲಿ ತನ್ನ ಮಗನನ್ನು ನಮ್ಮಿಂದ ದೂರ ಮಾಡುತ್ತಾಳೋ, ಈ ಮನೆಯನ್ನು ಒಡೆಯುತ್ತಾಳೋ ಎನ್ನುವ ಭಯ ಅವರಲ್ಲಿ ಇದ್ದೇ ಇತ್ತು. ಆದರೆ ಆರಾಧ್ಯಳ ಮಾತು, ನಡವಳಿಕೆ ಎಲ್ಲವನ್ನು ನೋಡಿದ ವಸುಂಧರ ಅವರ ಮನದಲ್ಲಿದ್ದ ಭಯ ದೂರವಾಗಿತ್ತು. ಒಂದು ಸ್ಟವ್ ಮೇಲೆ ಬೇರೆ ಅಕ್ಕಿ ಬೇಳೆ ಬೇಯಿಸಿಕೊಳ್ಳಲು ಇರಿಸಿ ಇನ್ನೊಂದು ಸ್ಟವ್ ಮೇಲೆ ತರಕಾರಿಗಳನ್ನು ಬೇಯಿಸಿದ್ದಳು. ನಂತರ ಎಲ್ಲವನ್ನು ಒಟ್ಟಿಗೆ ಮಿಶ್ರಣ ಮಾಡಿ ಅದಕ್ಕೆ ಒಗ್ಗರಣೆ ಕೂಡ ಹಾಕಿದಳು. ಅಷ್ಟರಲ್ಲಿ ವಸುಂಧರ ಅವರನ್ನು ರಿಷಿ ಕರೆದಿದ್ದನು. ಅವನು ಕರೆಯುವುದನ್ನು ನೋಡಿದವರು, ಆರಾಧ್ಯ ಎಲ್ಲ ಆಗಿದೆ, ಇದನ್ನು ರುಚಿ ನೋಡಿ ಸ್ವಲ್ಪ ಸಪ್ಪೆಯಾದರೆ ಉಪ್ಪು ಹಾಕಿ ಎರಡು ನಿಮಿಷ ಕುದಿಸಿ ಸ್ಟವ್ ಆಫ್ ಮಾಡು ಎಂದು ಹೇಳಿ ಹೊರಬಂದಿದ್ದರು. ಅದನ್ನು ರುಚಿ ನೋಡಿದ ಆರಾಧ್ಯಳಿಗೆ ಸ್ವಲ್ಪ ಸಪ್ಪೆ ಎನಿಸಿತು. ಸ್ವಲ್ಪ ಸಕ್ಕೆ ಸಪ್ಪೆಯಾಗಿರುವುದಕ್ಕೆ ಎಷ್ಟು ಉಪ್ಪು ಹಾಕುವುದು ಎಂದು ತಿಳಿಯಲಿಲ್ಲ ಅವಳಿಗೆ. ಅರ್ಧ ಚಮಚ ಉಪ್ಪಿನ ಪುಡಿಯನ್ನು ಹಾಕುವ ಜಾಗದಲ್ಲಿ ಎರಡು ಚಮಚ ಹಾಕಿ ವಸುಂಧರ ಅವರು ಹೇಳಿದ ಹಾಗೆ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದಳು. ರಿಷಿ ಆಗಲೇ ಕೆಲಸಕ್ಕೆ ಹೋಗಲು ತಯಾರಾಗಿ ಬಂದು ಕುರ್ಚಿಯ ಮೇಲೆ ಕುಳಿತವನು, ಅಮ್ಮ ಬೇಗ ತಿಂಡಿ ಕೊಡು, ಟೈಮ್ ಆಗುತ್ತೆ ಎಂದನು. ಅಲ್ಲ ರಿಷಿ, ಇಷ್ಟು ವರ್ಷ ನಾನು ಕೂಡ ನಿಮ್ಮ ಸೇವೆ ಮಾಡಿದ್ದೇನೆ, ಈಗ ನಿನಗೆ ಹೆಂಡತಿ ಬಂದಿದ್ದಾಳೆ, ಈಗಲಾದರೂ ನನಗೆ ಬಿಡುವು ಕೊಡುವುದಿಲ್ಲವ ನೀನು? ಅಮ್ಮ ಶರ್ಟ್ ಕೊಡು, ಅಮ್ಮ ಟವಲ್ ಕೊಡು, ಅಮ್ಮ ತಿಂಡಿ ಕೊಡು ಎಂದು ಎಲ್ಲದಕ್ಕೂ ನನ್ನನ್ನೇ ಕೇಳುತ್ತೀಯಲ್ಲ, ಆರಾಧ್ಯಳನ್ನು ಕೇಳಿದರೆ ಅವಳು ಆಕೆ ಕೊಡುವುದಿಲ್ಲವಾ ಎಂದರು. ಇಬ್ಬರು ಒಂದು ಬಾರಿಯೂ ಸಲಿಗೆಯಿಂದ ಮಾತನಾಡಿರುವುದನ್ನು ನೋಡದವರಿಗೆ ಇಬ್ಬರ ಮೇಲೂ ಅನುಮಾನ. ಅಮ್ಮ, ಇಷ್ಟು ವರ್ಷದ ಅಭ್ಯಾಸ ಒಂದೇ ದಿನದಲ್ಲಿ ಬದಲಾಗುತ್ತದ ಹೇಳು, ಈಗ ಬೇಗ ತಿಂಡಿ ಕೊಡು, ನಾನು ಹೊರಡಬೇಕು ಎಂದನು. ಮಗನ ಮಾತಿಗೆ ತಲೆ ಆಡಿಸಿದವರು ಅಡಿಗೆ ಮನೆಗೆ ಬಂದರೆ ಆಗಲೇ ತಿಂಡಿಯನ್ನು ಆರಾಧ್ಯಳೆ ತಟ್ಟೆಗೆ ಹಾಕುತ್ತಿದ್ದಳು. ತಟ್ಟೆಗೆ ಹಾಕಿ ವಸುಂಧರವರ ಮುಂದೆ ಹಿಡಿದವಳನ್ನು ನೋಡಿದವರು, ನೀನೇ ತೆಗೆದುಕೊಂಡು ಹೋಗಿ ಕೊಡು ಆರಾಧ್ಯ ಎಂದರು.
ಇಲ್ಲ ಅತ್ತೆ, ನೀವೇ ಕೊಡಿ ಎಂದು ಅವರ ಕೈಗೆ ನೀಡಿದಳು. ವಸುಂಧರ ಅವರು ತಿಂಡಿ ಹಿಡಿದು ಹೊರಗೆ ಬರುತ್ತಿದ್ದ ಹಾಗೆ ಅಡಿಗೆ ಮನೆಯ ಬಾಗಿಲ ಬಳಿಯಲ್ಲಿಯೇ ನಿಂತು ರಿಷಿಯನ್ನು ನೋಡುತ್ತಿದ್ದಳು. ಹಬೆಯಾಡುತ್ತಿರುವ ಬಿಸಿಬೇಳೆಬಾತ್ ಅನ್ನು ಸ್ಪೂನಿನ ಮೂಲಕ ಆರಿಸಿಕೊಂಡು ಒಂದು ಚಮಚ ಬಾಯಿಗೆ ಹಾಕಿದ್ದನು. ಮುಂದುವರೆಯುವುದು. ತಿಂಡಿ ಹೇಗಿದೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.